ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಇದ್ದರೆ, ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಇದೆ ಅಂತ ನಿಮ್ಗೆ ಅನ್ಸಿದ್ರೆ, ನರದೃಷ್ಟಿ ಏನಾದರೂ ನಿಮ್ಮ ಮೇಲೆ ಆಗಿದ್ದರೆ, ಮನೆಯಲ್ಲೇನಾದರೂ ವಾಸ್ತು ದೋಷಗಳು ಇದ್ದರೆ ಈ ದೀಪವನ್ನು ತಪ್ಪದೇ ವಾರದಲ್ಲಿ 2 ಬಾರಿ ಹಚ್ಚಿ ನೋಡಿ. ಇದು ಪಂಚಗವ್ಯ ದೀಪ. ಇದನ್ನು ಹಸುವಿನ 5 ವಸ್ತುಗಳಿಂದ ಮಾಡಲ್ಪಟ್ಟಿದೆ. ಇದು ಪಂಚಭೂತಗಳಿಗೂ ಸಂಕೇತವಾಗಿದೆ. ಮನೆಯಲ್ಲಿ ಪಂಚಗವ್ಯ ದೀಪ ಹಚ್ಚೋದ್ರಿಂದ ಪಂಚಭೂತಗಳ ಆಶೀರ್ವಾದ ನಮಗೆ ಸಿಗುತ್ತೆ. ಮನೆಯಲ್ಲಿ ಹೋಮ ಮಾಡಿದಷ್ಟು ಫಲ ನಮಗೆ ಲಭ್ಯ ಆಗುತ್ತೆ. ಯಾವುದೇ ವಾಸ್ತುದೋಷ ಇದ್ದರೂ, ನರದೋಷ ಇದ್ದರೂ ಅಥವಾ ಆರ್ಥಿಕ ಸಮಸ್ಯೆ ಇದ್ದರೂ ಎಲ್ಲ ನಿವಾರಣೆಯಾಗಿ ಮನೆ ಅಭಿವೃದ್ಧಿಯತ್ತ ಸಾಗುತ್ತೆ. ಪ್ರತಿನಿತ್ಯ ಇದನ್ನು ಹಚ್ಬೋದು ಅಥವಾ ವಾರದಲ್ಲಿ 2 ದಿನ ಮಂಗಳವಾರ, ಶುಕ್ರವಾರ 3 ತಿಂಗಳ ಕಾಲ ಹಚ್ತಾ ಬರ್ಬೋದು. ಪಂಚಗವ್ಯ ದೀಪದಲ್ಲಿ ಸ್ವಲ್ಪ ಹಸುವಿನ ತುಪ್ಪ ಹಾಕಿ, ಸ್ವಲ್ಪ ಬಿಳಿ ಸಾಸಿವೆ, ಒಂದು ಚಕ್ಕೆ, ಒಂದು ಲವಂಗ, ಒಂದು ಏಲಕ್ಕಿ ಹಾಕಿ ಪಚ್ಚ ಕರ್ಪೂರದಿಂದ ಅದರ ಮೇಲೆ ಉರಿಯೋದಕ್ಕೆ ಬಿಟ್ಟು ಪೂರ್ತಿ ಉರಿದ ಮೇಲೆ ಆ ಹೊಗೆಯನ್ನು ಮನೆಯ ಪೂರ್ತಿ ಪಸರಿಸಲು ಬಿಡಬೇಕು. ಮಾಡಿ ನೋಡಿ.